કેટલા એમ પણ સુકિત કરવામાં હા જે ટુ જેના ગાડી આ ಸರ್ ಎಲ್ಲರೂ ನಮಸ್ಕಾರ ದಿನ ಸ್ವಚ್ಛತಾ ಸೇವಾ ಅಡಿಯಲ್ಲಿ ಸೇವಾ ವಹಿ ಅಡಿಯಲ್ಲಿ ನಂಗ್ಲಿ ಗ್ರಾಮ ಪಂಚಾಯಿತಿಯ ಪ್ರಮುಖ ಬೀದಿಗಳು ಮತ್ತು ಶಾಲಾ ಆವರಣ ಈ ಕಡೆ ಎಲ್ಲ ಸುಮಾರು ಸೆಪ್ಟೆಂಬರ್ ಹದಿನೇಳರಿಂದ ನಾವು ಮಾಡ್ಕೊಂಡು ಇದೀವಿ ಹಂತವಾಗಿ ಇದಕ್ಕಾಗಿ ನಾವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡುವರೆಗೂ ಟೈಮ್ ಟೇಬಲ್ ಆ ಒಂದು ವೇಳಾಪಟ್ಟಿಯನ್ನು ಕೊಟ್ಟು ಯಾವ ಊರಲ್ಲಿ ಯಾವ ಸ್ಥಳದಲ್ಲಿ ನಮಗೆ ಸಾರ್ವಜನಿಕರಿಗೆ ಸೇರುವಂಥ ಸ್ಥಳದಲ್ಲಿ ಇಲ್ಲಿ ಸ್ವಚ್ಛತೆ ನಮಗೆ ಇಂಪಾರ್ಟೆಂಟ್ ಬೇಕಾಗಿರುವಂಥ ಕಡೆ ಸ್ವಚ್ಛತೆಯನ್ನು ಮಾಡ್ಕೊಳಕ್ಕೆ ಈಗಾಗಲೇ ನಾವು ವೇಳಾಪಟ್ಟಿಯನ್ನು ತೆಗೆದುಕೊಂಡು ಮಾಡ್ತಾ ಇದೀವಿ ಈ ದಿನದ ವೇಳಾಪಟ್ಟಿಯ ಪ್ರಕಾರ ನಂಗ್ಲಿ ಗ್ರಾಮ ಪಂಚಾಯಿತಿಯ ರಾಜಬೀದಿ ಮತ್ತು ಅಂಗನವಾಡಿ ಮತ್ತು ಲೈಬ್ರರಿ ಮುಂಭಾಗದಲ್ಲಿ ಸ್ವಚ್ಛತೆ ಇತ್ತು ಈಗಾಗಲೇ ನಾವು ರಾಜಬೀದಿಯನ್ನು ಮುಗಿಸ್ಕೊಂಡು ಸ್ವಚ್ಛತೆಯನ್ನು ಮುಗಿಸ್ಕೊಂಡು ಆ ಮಾನ್ಯ ಅಧ್ಯಕ್ಷರು ಮತ್ತು ಸದಸ್ಯರು ನಮ್ಮ ಎಲ್ಲ ಸಿಬ್ಬಂದಿ ವರ್ಗ ಸಾರ್ವಜನಿಕರು ಸೇರಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಈ ಸ್ವಚ್ಛತಾ ಸೇವಾ ಏನಪ್ಪಾ ಅಂದರೆ ಇದು ರಾಷ್ಟ್ರೀಯ ಕಲ್ಪನೆ ಇದು ಭಾರತ ದೇಶದಾದ್ಯಂತ ನಡೀತಾರಂಥದ್ದು ಮಾನ್ಯ ಭಾರತ ದೇಶದ ಪ್ರಧಾನಮಂತ್ರಿಗಳವರ ಒಂದು ಒಂದು ಕಲ್ಪನೆ ಕಲ್ಪನೆ ಇದು ಏನು ಸ್ವಚ್ಛತೆಯಾಗಿರಬೇಕು ಅನ್ನೋದು ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಇದಕ್ಕೆ ನಾವು ಅಂಕಗಳು ಕೂಡ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅಂಕಗಳು ಕೂಡ ಯಾವ ರೀತಿ ಸ್ವಚ್ಛತೆಯಾಗಿದೆ ಕೂಡ ಸಾರ್ವಜನಿಕ ಪೋರ್ಟಲ್ ಇದೆ ಆ ಪೋರ್ಟಲ್ ಕೂಡ ನಾವು ವೀಕ್ಷಣೆ ಮಾಡಬೇಕಾಗಿದೆ ಇದು ರಾಜ್ಯ ಮತ್ತು ರಾಷ್ಟ್ರ ಸರ್ಕಾರದಲ್ಲಿ ನಡೀತಾ ಇರೋದು ಅದೇ ರೀತಿಯಲ್ಲಿ ನಮ್ಮ ಒಂದು ಬೋಲಾರ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ನಮ್ಮ ಮನ್ಯಾಸ ಸಿ ಇ ಒ ಸಾಹೇಬ್ರ ಒಂದು ನೇತೃತ್ವದಲ್ಲಿ ಭಾಳಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ವಿ ಮನೆ ಸಿ ಇ ಓ ಸಾಹೇಬರು ಮತ್ತು ಇ ಒ ಸಾಹೇಬರೆಲ್ಲ ಸೆಪ್ಟೆಂಬರ್ ಹದಿನೇಳರಂದು ಹುತ್ನೂರಲ್ಲಿ ಉದ್ಘಾಟನೆ ಮಾಡೋದ್ರ ಮುಖಾಂತರ ಮುಳಬಾಗ್ಲು ತಾಲೂಕಿನಲ್ಲೂ ಕೂಡ ವಿದ್ಯುಕ್ತವಾದ ಚಾಲನೆಯನ್ನು ಕೊಟ್ಟಿದ್ದಾರೆ ಅವತ್ತಿಂದ ಕೂಡ ನಾವು ನಂಗ್ಲಿ ಮತ್ತು ಇತರ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಸ್ವಚ್ಛತಾ ಸೇವಾ ನಡೀತಾ ಇದೆ ಅದೇ ಆ ನಿಟ್ಟಿನಲ್ಲಿ ಕೂಡ ನಂಗ್ಲಿ ಗ್ರಾಮ ಪಂಚಾಯಿತಿಯನ್ನು ಕೂಡ ಮನೆ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಸದಸ್ಯರ ಒಂದು ಸಹಕಾರದೊಂದಿಗೆ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಇದರ ಕಲ್ಪನೆ ಅಷ್ಟೇ ಎಲ್ಲರೂ ಸ್ವಚ್ಛವಾಗಿರಬೇಕು ಸ್ವಚ್ಛ ಸುಂದರ ಒಂದು ಸಮೃದ್ಧ ನಾಡನ್ನು ಕಟ್ಟಬೇಕಾಗಿದೆ ಈ ಭಾರತ ದೇಶದಲ್ಲಿ ಕೂಡ ಇವತ್ತು ನಾವೆಲ್ಲ ನೋಡಿದ್ದೀವಿ ಕೊರೋನಾ ಅಂತ ಮಹಾಮಾರಿ ಕೊರೋನಾದಲ್ಲಿ ಮೊದಲಿಗೆ ಏನು ಸ್ವಚ್ಛತೆ ಕಾಪಾಡ್ಕೋಬೇಕು ಅನ್ನೋದೇ ಒಂದು ಇಂಪಾರ್ಟೆಂಟ್ ಆಗಿತ್ತು ಆ ನಿಟ್ಟಿನಲ್ಲಿ ಸ್ವಚ್ಛತೆಯಲ್ಲಿದ್ದರೆ ಅಲ್ಲಿ ಆರೋಗ್ಯ ಪರಿಸರ ಉಳಿಸಿ ಆ ನಾಡು ಬೆಳೆಸಿ ಈ ನಿಟ್ಟಿನಲ್ಲಿ ಹಲವಾರು ಘೋಷಣೆಗಳೊಂದಿಗೆ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ತಮ್ಮೆಲ್ಲರೂ ಕೂಡ ಕೊಡೋ ಮಾಧ್ಯಮದವರು ಮತ್ತು ಎಲ್ಲ ಸಾರ್ವಜನಿಕನ ಸಹಕಾರವನ್ನು ಬೇಡ್ತಾಯಿದ್ದೀನಿ ಎಲ್ಲರೂ ಸಹಕಾರ ಕೊಡಬೇಕು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬಂದಾಗ ಅಥವಾ ನಿಮ್ಮ ನಿಮ್ಮ ಗ್ರಾಮದಲ್ಲಿ ಎಲ್ಲೇ ಜಲಮೂಲಗಳಾಗ್ಬೋದು ಮತ್ತು ಸರ್ಕಾರಿ ಕಚೇರಿಗಳು ಶಾಲಾ ಅಂಗನವಾಡಿ ಕಚೇರಿಗಳ ಮುಂಭಾಗದಲ್ಲಿ ಇಲ್ಲೇ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ರೀತಿಯಲ್ಲಿ ಇದನ್ನು ನಮ್ಮ ಮಾಹಿತಿಯನ್ನು ಕೊಟ್ಟರೆ ನಾವು ಅಲ್ಲಿ ಬಂದು ಸ್ವಚ್ಛತೆಯನ್ನು ಮಾಡ್ತೀವಿ ನೀವು ಕೂಡ ಎಲ್ಲರೂ ಭಾಗವಹಿಸಬೇಕು ನಮಗೆ ಸ್ವಚ್ಛತೆ ನಮ್ಮ ಪರಮ ಗುರು ಸ್ವಚ್ಛತೆ ಎಲ್ಲಿದ್ದರೆ ಅಲ್ಲಿ ಆರೋಗ್ಯ ಇರುತ್ತೆ ಸ್ವಚ್ಛತೆ ಎಲ್ಲಿದ್ದರೆ ಅಲ್ಲಿ ಸಮೃದ್ಧವಾಗಿರುತ್ತೆ ಸ್ವಚ್ಛತೆ ಎಲ್ಲಿದ್ದರೆ ಅಲ್ಲಿ ಮನಸ್ಸು ಶುದ್ಧವಾಗಿರುತ್ತೆ ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಈ ಕಾರ್ಯಕ್ರಮ ಈ ದಿನದ ಮಟ್ಟಿಗೆ ಯಶಸ್ವಿಯಾಗಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೊಂದಿಗೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಅಧ್ಯಕ್ಷರು ಸದಸ್ಯರು ಅಂದಿಸ್ತಾ ಅದೇ ರೀತಿ ಇವತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ನಂಗಲಿ ಗ್ರಾಮ ಪಂಚಾಯತಿಯಲ್ಲಿ ಹಿಂದುಳಿದ ಆಯೋಗದಿಂದ ಆರ್ಥಿಕ ಮತ್ತು ಜಾತಿ ಸಮೀಕ್ಷೆ ಒಂದಿತ್ತು ಆ ಸಮೀಕ್ಷಾ ಕಾರ್ಯಕ್ರಮ ಕೂಡ ಇಲ್ಲಿ ಉದ್ಘಾಟನೆ ಮಾಡಿದರೆ ಮಾನ್ಯ ಆಯೋಗದ ಕಾರ್ಯದರ್ಶಿಗಳು ಬಂದು ಮತ್ತು ಮಾನ್ಯ ತಹಶೀಲ್ದಾರ್ ಅವರು ಮನೆ ಯು ಎಸ್ ಅವರು ಅದು ಆ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಅಧ್ಯಕ್ಷರು ನಾವೆಲ್ಲ ಭಾಗವಹಿಸಿದ್ವಿ ಅವ್ರಿಗೂ ಕೂಡ ಈ ರೀತಿ ಕಾರ್ಯಕ್ರಮ ಇದೆ ಮಾಡಿ ಆಯ್ತು ಮಾಡಿದರೆ ಕಲಿಸಿದರೆ ಆ ನಿಟ್ಟಿನಲ್ಲಿ ನಾವು ಈ ಸೇವಾ ಕಾರ್ಯಕ್ರಮ ಮಾಡ್ತಾ ತಮ್ಮೆಲ್ಲರ ಸಹಕಾರ ಮತ್ತೊಮ್ಮೆ ಆಗಸ್ತಾ ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ವೈಯಕ್ತಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲರೂ ತಮ್ಮ ಮನೆಗೆ ಮನೆಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು ಪ್ಲಾಸ್ಟಿಕ್ ನಿಷೇಧನೆ ಮಾಡಬೇಕು ಮತ್ತು ಬೈಪಾರ್ಗೆಟ್ ಮಾಡಬೇಕು ಒಣ ಕಸ ಹಸಿ ಕಸ ಈ ರೀತಿ ಮಾಡ್ತಾ ಎಲ್ರಿಗೂ ಮಕ್ಕಳಿಗೂ ಕೂಡ ನಾವು ಮಾದರಿ ಆಗಬೇಕಾಗುತ್ತೆ ಇಡೀ ದೇಶ ಪ್ರತಿಯೊಂದು ಊರು ಹಳ್ಳಿ ಸ್ವಚ್ಛವಾಗಿದ್ದರೆ ಎಲ್ಲ ಜನರು ಸ್ವಚ್ಛವಾಗಿರುತ್ತೆ ಇಡೀ ಪ್ರ ಮಾನ್ಯ ಪ್ರಧಾನಮಂತ್ರಿಗಳು ಸ್ವಚ್ಛತೆ ಮಾಡಿ ಅಲ್ಲಿಂದ ಇದು ಮಾಡಿದ್ರು ಹಳ್ಳಿಯಿಂದ ಡಿಲ್ಲಿವರೆಗೆ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ನಡೀಬೇಕು ಈ ಸ್ವಚ್ಛತಾ ಕಾರ್ಯಕ್ರಮ ತಾವೆಲ್ಲೂ ಭಾಗವಹಿಸಿದ್ರೆ ಮತ್ತು ಮುಂದೆನೂ ನಮಗೆಲ್ಲ ಸಹಕಾರ ಕೊಡಬೇಕು ಅಂತ ಆಶಿಸ್ತಾ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ನಾನು ದಿನ ನಮ್ಮ ನಂದಿ ಗ್ರಾಮ ಜೊತೆಯಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಎಲ್ಲರೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸಿಬ್ಬಂದಿ ಉದ್ಯೋಗರು ಸದಸ್ಯರು ಎಲ್ಲರೂ ಒಗ್ಗಟ್ಟಿಗೆ ನಮ್ಮ ಪಂಚಾಯತಿ ಆವರಣ ಅಂದರೆ ಪಂಚಾಯತ್ ಆವರಣ ಹಾಗೂ ರಾಜೀದಿ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಾಗೂ ಅಂಗನವಾಡಿ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಹಾಗೂ ಹಾಸ್ಪಿಟ್ಲು ಎಲ್ಲ ಎಲ್ಲ ಕಡೆಗಳಲ್ಲೂ ಸ್ವಚ್ಛತೆಯನ್ನು ನಾವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ಎರಡನೇ ತಾರೀಕರೆಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಮಾನ್ಯ ಸರ್ಕಾರದ ಆದೇಶದಂತೆ ನಮ್ಮ ಈ ಕಾರ್ಯಕ್ರಮವನ್ನು ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಡಬೇಕು ಪ್ರತಿ ಹಳ್ಳಿಯಲ್ಲಾಗಲಿ ಗ್ರಾಮಗಳಲ್ಲಾಗಲಿ ಎಲ್ಲ ಸಾರ್ವಜನಿಕರು ಸಹಕಾರ ಕೊಟ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಹೋಗಬೇಕು ಅಂತ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ ಹಾಗೆಯೇ ಈ ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಜಲಗಾರರು ಜಲಗಾರರು ಮತ್ತು ಸ್ವಚ್ಛತೆಗಾರರು ಎಲ್ಲರೂ ಸೇರಿ ಈ ಪಂಚಾಯಿತಿ ಅಭಿವೃದ್ಧಿಯನ್ನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀವಿ ಮತ್ತೊಮ್ಮೆ ಎಲ್ಲರ ಪರವಾಗಿ ಈ ನಮ್ಮ ಪಂಚಾಯಿತಿ ಕಡೆಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನವೂ ಈ ಈ ಕಾರ್ಯಕ್ರಮ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕು ವರ್ಗು ಅಂತಲ್ಲ ಪ್ರತಿದಿನವೂ ಈ ಕಾರ್ಯಕ್ರಮ ಇದೇ ಥರ ನಾವು ನಡ್ಸ್ಕೊಂಡು ಹೋಗ್ತೀವಿ ಸ್ವಚ್ಛತೆಯನ್ನು ಕಾಪಾಡ್ತೀವಿ ಅಂತ ಪಂಚಾಯತಿ ಅಭಿವೃದ್ಧಿಯನ್ನು ಮುಂದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳು ಅಭಿವೃದ್ಧಿ ಅಧಿಕಾರಿಗಳು ಕಾರ್ಯದರ್ಶಿಗಳು ಸಿಬ್ಬಂದಿ ವರ್ಗದವರು ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಮುಂದೂಡ್ಸ್ಕೊಂಡು ಪಂಚಾಯಿತಿನ ಅಭಿವೃದ್ಧಿ ಮಾಡ್ತೀವಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ